ಈಗ ದೇವೇಗೌಡರಿಗೆ ಗೊತ್ತಾ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಅಂತ ಫಸ್ಟ್ ಅವ್ರ ಪಕ್ಷದಲ್ಲಿ ಏನೇನಾಗ್ತಾ ಇದೆ ಅದು ತಿಳ್ಕೊಳ್ಳಿ ಸಾಹೇಬ್ರು ಹಾಂ ಪಾಪ ಈ ಕೇಸರಿ ಫುಲ್ ಆಗಿಬಿಟ್ಟಿದ್ದಾರೆ ಈಗ ಮೊನ್ನೆ ನೋಡಿದ್ರಲ್ಲ ಕುಮಾರಸ್ವಾಮಿ ಅವರು ಯಾರ್ ಶಾಲ ಹಾಕೊಂಡು ಹಾಂ ಅವರೇ ಹೇಳ್ತಾರೆ ನನ್ನ ಮಗ ಪಕ್ಷದ ಶಾಲ್ ಹಾಕೊಂಡು ಹೋಗ್ಬೇಕಾಗಿತ್ತು ಅಂತ ಫಸ್ಟು ಅಲ್ಲಿ ಬುದ್ಧಿ ಹೇಳೋದು ಸಾಕಾಗಿದೆ ಎಮ್ ಮಾಡೋದು ಬಿಡೋದು ಕಾಂಗ್ರೆಸ್ ಅದ್ರಿ ಜೆ ಡಿ ಎಸ್ ಅಲ್ಲ ವಿ ಆರ್ ನಾಟ್ ಎಟ್ ದ ಬಿಹೆಸ್ಟ್ ಆಫ್ ಜೆ ಡಿ ಎಸ್ ಅದು ಸಿ ಎಂ ಮಾಡೋದು ಪಿ ಎಮ್ ಮಾಡೋದು ನಮ್ಮ ಪಕ್ಷದ ವಿಚಾರ ನಾವು ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಜೆ ಡಿ ಎಸ್ ಹೋಗಿ ಕೇಳಲ್ಲ ನಾವು ಯಾರಿಗೆ ಮಂತ್ರಿ ಮಾಡಬೇಕು ಯಾರಿಗೆ ಟಿಕೆಟ್ ಕೊಡಬೇಕು ಅಂತ ಅವ್ರಿಷ್ಟ ಈಸ್ಟಾಲ್ವರ್ಡ್ ಐವತ್ತು ವರ್ಷ ಆಗಿದೆ ಅವರು ರಾಜಕೀಯ ಜೀವ ಅಂದ್ರೆ ಎಲೆಕ್ಟೆಡ್ ಪಾಲಿಟಿಕ್ಸ್ ನಲ್ಲಿ ಬಂದು ಎಲೆಕ್ಟೆಡ್ ಪಾಲಿಟಿಕ್ಸ್ ಈಸ್ ಏಜ್ ಈಸ್ ಏಟಿ ತ್ರೀ ಅವರು ಅವ್ರ ಭವಿಷ್ಯವನ್ನ ಯಾವ ರೀತಿ ನಿರ್ಮಾಣ ಮಾಡಬೇಕು ಅವ್ರಿಗೆ ಸಂಪೂರ್ಣವಾದಂತ ಅಧಿಕಾರ ಇದೆ ಅವರಿಗೆ ಅವರಾಯ್ತು ಹೈಕಮಾಂಡ್ ಆಯ್ತು ಹೊರತು ನಾನಾಗ್ಲಿ ಬೇರೆಯವರಾಗ್ಲಿ ಅವರ ಅದನ್ನ ತೀರ್ಮಾನ ನಾವು ತೊಗೊಳ್ಕುಲ್ ಆಗಲ್ಲ ಸರ್ ನೀವು ಆಶೀರ್ವಾದ ಮಾಡಿದ್ರೆ ಯಾವ ಸ್ಥಾನ ಫುಲ್ಫಿಲ್ ಮಾಡೋದು ನೀವು ಹೇಳಿ ಯಾವ ಸ್ಥಾನ ಪ್ರಿಯಾಂಕ್ ಸ್ಥಾನಕ್ಕೆ ಸ್ಥಾನಕ್ಕೆ ನೀನು ನಿಂತ್ಕೋ ನಾನು ನಿನ್ನ ಆಶೀರ್ವಾದ ಮಾಡ್ತೀನಿ ಹೈಕಮಾಂಡ್ ಡಿಸೈಡ್ ಎವ್ರಿಥಿಂಗ್ ಹೈಕಮಾಂಡ್ ನಾಳೆ ಪ್ರಿಯಾಂಕ್ ನೀನು ರಾಜೀನಾಮೆ ಕೊಟ್ಟು ನಿನ್ನ ಪಕ್ಷದ ನೀನು ಹೋಗಿ ಬ್ಲಾಕ್ ಪ್ರೆಸಿಡೆಂಟ್ ಆಗಬೇಕಂದ್ರೆ ಬ್ಲಾಕ್ ಪ್ರೆಸಿಡೆಂಟ್ ಆಗುತ್ತೆ ಬರುತ್ತೆ ನೀವು ಬರೀ ನಮ್ದು ಕೇಳ್ತೀರ ಬಿಜೆಪಿ ನಮ್ದು ಬರುತ್ತೆ ಹೆಂಗೆ ಲಾಸ್ಟ್ ಟೈಮು ಹಂತವಾಗಿ ನಾವು ಮಾಡಿದ್ವಿ ಇಲ್ಲ ನೀವು ಸುಮ್ನೆ ನನ್ನ ಬಾಯಿಂದ ಏನೇನೋ ಕೇಳಿಸ್ಬೇಕಂತೀರಾ ಅಷ್ಟೇ ಈಶ್ವರಪ್ಪ ಅದನೇದಾಗಿ ಅಂಥದ್ದೇನಾದರೂ ಕಾನೂನು ಮಾಡಿದ್ರೆ ಅರ್ಧ ಬಿ ಜೆ ಪಿ ಖಾಲಿ ಆಗ್ತದೆ ಮತ್ತೆ ಆರ್ ಎಸ್ ಎಸ್ ಬಾಗಿಲು ಮುಚ್ತದೆ ಈಶ್ವರಪ್ಪ ಅವರಿಗೆ ನನ್ನ ಒಂದು ಸಲಹೆ ಇದೆ ನಿಮ್ದಾಗಲೇ ಇನ್ವಾಲೆಂಟ್ರಿ ರಿಟೈರ್ಮೆಂಟ್ ಕೊಟ್ಬಿಟ್ಟಿದ್ದಾರೆ ಮನೇಲಿ ಆರಾಮಾಗಿರಿ ನೀವು ಆಟಕ್ಕೆ ಕುಂಟು ಲೆಕ್ಕಕ್ಕಿಲ್ಲ ಆಗ್ಬಿಟ್ಟಿದ್ದೀರ ಡಿ ಸಿ ಎಮ್ ಇದ್ರಿ ಅದಾದ್ಮೇಲೆ ಏನಾಯಿತು ಎಮ್ ಎಲ್ ಎ ಆದ್ರಿ ಅದಾದ್ಮೇಲೆ ಈ ಸರಿ ಟಿಕೆಟು ಸಿಕ್ಕಿಲ್ಲ ಹಾಂ ಈ ನನ್ನ ಅಸ್ತಿತ್ವದಲ್ಲಿ ಇದ್ದೀರಿ ನನ್ನದು ರಾಜಕೀಯ ಶಕ್ತಿ ಇದೆ ಅಂದ್ಬಿಟ್ಟು ಯಾವುದೋ ಸಂಘಟನೆ ಕಟ್ಟಿದ್ರು ಸಂಗೊಳ್ಳಿ ರಾಯಣ ಸಂಘಟನೆ ಕಟ್ಟಿದ್ರು ಏನಾಯಿತು ಏನೂ ಆಗಿಲ್ಲ ಅದು ಕಟ್ಟಾದ ಮೇಲೆ ಪಾಪ ಟಿಕೆಟ್ ಕಟ್ ಮಾಡ್ಯಾರ ಅವರಿಗೆ ಸೊ ಅವರು ಆಟಕ್ಕೆ ಕೊಟ್ಟು ಲೆಕ್ಕಕ್ಕಿಲ್ಲ ಸುಮ್ಮನೆ ಈಗ ವಯಸ್ಸಾಗಿದೆ ಅವ್ರ ಮಗನಿಗೂ ಟಿಕೆಟ್ ಆಗಿಲ್ಲ ಬೆಳಿಗ್ಗೆ ಹೊತ್ತು ರಾಮಾಯಣ ಓದಲಿ ಮಧ್ಯಾಹ್ನ ಕೀರ್ತನೆ ಕೇಳಲಿ ರಾತ್ರಿ ಹೊತ್ತು ಹನುಮಾನ್ ಚಾಲೀಸ್ರನ್ನ ನೋಡಿಬಿಟ್ಟು ಮಲ್ಕೊಳ್ಳಿ ಯಾಕೆ ಅವ್ರಿಗೆ ಇವೆಲ್ಲ ರಾಜಕೀಯವಾದ ವಿಷಯಗಳು ಅವರಿಗೆ ಆಮೇಲೆ ಪಾಪ ಯಾರಿಗೆ ಕೊಟ್ಟಿದ್ರೆ ಅವರು ಗೆದ್ದು ಬಂದ್ರೆ ಅವರಂತೂ ಶಾಶ್ವತ ಉಳಿತಾರಲ್ಲ ಸೊ ಅವರು ಪೊಲಿಟಿಕಲಿ ಅಲೈವ್ ಇರಬೇಕಲ್ಲ ಅವರ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಲಿಕ್ಕೆ ಈಶ್ವರಪ್ಪ ಇಂಥ ಹೇಳಿಕೆ ಕೊಡ್ತಾ ಇರ್ತಾರೆ ನೀವು ಮೈಕ್ ತೆಗ್ದು ಒಂದು ಒಂದು ಮೂರು ಅವ್ರ ಹತ್ರ ಹೋಗ್ಬೇಡ್ರಿ ಯಾರು ಮೀಡಿಯಾದವ್ರು ನೋಡ್ರಿ ಏನಾಗ್ತದೆ ಯಾರಿಗೆ ಆಟ ಕೊಟ್ಟು ಅವ್ರ ಮಾತು ಅವ್ರ ಪಕ್ಷದವರೇ ಸೀರಿಯಸ್ ತಗೋತಾ ಇಲ್ಲ ನಾವು ಹೇಗೆ ರೀ